ಮಗ ಮಾತಾಡ್ತೀನಿ ಅಂದ್ಬಿಟ್ಟು ಸುಮ್ಮನೆ ಕೂತಿದ್ಯಲ್ಲ, ಕರ್ದು ಹೇಳವ ಹೆಂಗೆ? ಅಯ್ಯೋ, ಹೆಂಗೆ ಹೇಳ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕಣಿಯಕ್ಕ. ಹೆಂಗೆ ಹೇಳೋದು ಅನ್ನೋದೇ ಒಂಥರ ಗೊತ್ತಾಯ್ತೇನಿಲ್ಲ ಕಣ ಹೋಗತ್ತಾಗೆ. ಅಯ್ಯೋ, ಹೆಂಗೆ ಹೇಳಿ? ಒಬ್ರು ಒಪ್ತಾರೆ ಒಪ್ತಾರೆ, ಇಲ್ಲ ಆದ್ರೆ ಮದುವೆ ಆಯ್ತೀನಿ ಅಂತಾಳೆ, ಇಲ್ಲಾಂದ್ರೆ ಆಯ್ತಿಲ್ಲ ಅಂತಾಳೆ ಕಣ್ ಮಗ. ಮುಗ್ದೋಯ್ತು, ಅದಕ್ಕೆ ತಲೆಗೆಡ್ಸ್ಕೋಬೇಕು. ಇದೊಳ್ಳೆ ಸರಿ ಆಯ್ತು. ನಾವೇನು ಕೆಟ್ಟದ್ದು ಮಾಡ್ತಿದ್ದಾವ, ಒಳ್ಳೇದಾಗ್ಲಿ ಅನ್ಬಿಡ್ತಾರೆ. ನಾವು ಇದು ಆಸೆ ಮಾಡ್ತಿರೋದು. ಕೇಳೋದ ನಡಿ, ಕರಿಯಂಗನ್ನು ಮಾತಾಡ್ಸ್ನಿ ಮಗ. ಹೇಳ್ನೆ ಇರೋದು ಹೇಳಕ್ಕೆನ್ನೆ. ಒಬ್ರು ಒಪ್ತಾಳೆ, ಇಷ್ಟ ಇದ್ರೆ ಇಷ್ಟ ಅಂತಾಳೆ, ಇಲ್ವಾ ಬೇಡ ಅಂತಾಳೆ, ಮುಗ್ದೋಯ್ತು. ಅದಕ್ಕೆ ತಲೆಗೆಡ್ಸ್ಕೋಬೇಕು. ಓ ಸರಿ ಕಂದ್ಬಿಡು ನೀನು ಒಳ್ಳೆ. ನಾನೇ ಕೇಳ್ತೀನಿ ತಾಡು. ಮಗ ಮಗ ತಾಯಿ ಮಗ ಪುಟಿ ಅತ್ತೆ ಓ ಇಲ್ಲಿ. ಹ್ಞೂ ಬಂದೆ ಅತ್ತೆ. ಏನತ್ತೆ? ಆಯ್ತಾ ಅಡುಗೆ ಮಗ? ಹ್ಞೂ ಆಯ್ತು ಅತ್ತೆ. ಹ್ಞೂ ಎದಳಿ ಊಟ ಮಾಡಿದ್ರೆ ಕೈ ತೊಳ್ಕೊಳ್ಳಿ. ಊಟ ಆಮೇಲೆ ಮಾಡೋಕ್ಕಾಯ್ತದೆ. ಒಂದು ದಿವಸ ಮಾತಾಡ್ಬೇಕಾಗಿತ್ತು ಕಣ್ ಮಗ. ಏನು ಹೇಳಿಯತ್ತೆ? ಏನೂ ಇಲ್ಲ. ನಾವು ಈಗ ನೆನೆ ದಿವಸ ನಮ್ಮೂರಿಂದ ಒಂದು ಹೆಣ್ಣು ಕೊಟ್ಟದೆ. ಶಿವಮ್ಮ ಶಿವಮ್ಮ ಶಿವಮ್ಮನ ಮಗಳು ಜಯಲಕ್ಷ್ಮಿ ಗೊತ್ತಾ? ಹ್ಞೂ ಜಯಲಕ್ಷ್ಮಿ ಗೊತ್ತಿಲ್ವಾ? ಶಿವಮ್ಮಕ್ಕನ ಮಗಳು ಗೊತ್ತು ಅಂತ ಹೇಳಿ ಅವ್ರ ಊರಿಗೆ ಹೋಗಿದ್ದೆವು. ಅಲ್ಲಿ ಅವಳ ಗಂಡ ಏನೋ ಒಂದು ದಿವಸ ಹೇಳ್ತು ಮಗ. ನಮಗೇನೋ ಸಂತರ ಸಮಾಧಾನ ಆಯಿತು ಮನ್ಸಿಗೆ. ನೀನೇನಂದಿಯೋ ಎಂತೋ ಅನ್ಕೊಂಡು ಅತ್ಕಂಡು ಆಡ್ತಾಳೆ ಮತ್ತೆ ಹೇಳದ ಬೇಡವಾ ಅಂತ ಹಿಂದು ಮುಂದೆ ನೋಡ್ತಾಳೆ ಕಣ್ ಮಗ. ಅಯ್ಯೋ ಯಾಕತ್ತೆ ಏನು ಹೇಳಿ, ಅದೇನು ಮಾತಾಡಿ, ಎಷ್ಟು ಚೆನ್ನಾಗವಳ್ತಾನೆ ಜಯಲಕ್ಷ್ಮಿ? ಅಯ್ಯೋ ಚೆನ್ನಾಗವಳೆ ಕಣ್ ಮಗ. ಏನಿಲ್ಲ, ಅಯ್ಯೋ ಜಯಲಕ್ಷ್ಮಿಗೇನೋ ಆಗಿಲ್ಲ. ನಿನ್ನ ವಿಷಯ ಮಾತಾಡ್ಬೇಕಾಗಿತ್ತು ಕಣ್ ಮಗ. ಅದಕ್ಕೆ ಅದೇನು ಮಾತಾಡಿಯತೆ? ಅಯ್ಯೋ ಏನೂ ಇಲ್ಲ ಕಣ್ ಮಗ. ಜಯಲಕ್ಷ್ಮಿ ಗಂಡ ಕೇಳ್ತು, ಮತ್ತೆ ಗುಂಡಣ್ಣ ನಾದಿನಿ ಗಂಡ ತೀರೋಯ್ತಂತಲ್ಲ ಅಂದ್ಬಿಟ್ಟು ಕೇಳ್ತಾ. ಅದಕ್ಕೆ ಉಂಕನಪ್ಪ ತೀರೋದ ಬ್ಯಾಡ್ ಮುನ್ನಕ್ಕ ಹಿಂಗೆಲ್ಲ ಹೊಟ್ಟೆ ಉರ್ಸ್ಬಿಟ್ಟವೆಣ್ಣ ತೀರೋದ ಕಣ್ ಮಗ ಅಂತ ಅಂದು. ಅದಕ್ಕೆ ಮಗ ಅವ್ರ ಊರಲ್ಲಿ ಒಂದು ಗಂಡಿದದಂತೆ. ಮದುವೆ 3 ತಿಂಗಳಿಗೆ ಎರ್ತಿಗೆ ಹುಷಾರ್ ತಪ್ಪಿ ತೀರೋಗ್ಬಿಟ್ಲಂತೆ. ಅವರು ಹೆಣ್ಣು ಹುಡುಕ್ತಾ ಇದಾರಂತೆ. ಯಾರೇ ಅಲ್ಲಿ ಒಂದು ಗಂಡ್ಸತ್ತವ್ರಾದ್ರೂ ಸಿಕ್ಕಿಲ್ಲ ಅನ್ಕೊಂಡು ಹುಡುಕ್ತಾ ಇದಾರಂತೆ ಮಗ. ಅದಕ್ಕೆ ಜಯಲಕ್ಷ್ಮಿ ಗಂಡಂಗಂತು, ಪಾಪ ಹುಡುಗಿ ಒಳ್ಳೆ ಗಂಡ ಸಿಗ್ನಿಲ್ವಲ್ಲ, ಹಿಂಗೆ ಆಗೋಯ್ತು ಚಿಕ್ಕ ವಯಸ್ಸಿಗೆ. ಹುಡುಗ ಭಾಳ ಒಳ್ಳೆಯವನು, ತೂರ್ ಹಾಕದ ಬೇಕಾರೆ ಮದುವೆ ಮಾಡಾರ, ಮದುವೆ ಆದ ಹುಡುಗಿ ಹೆಂಗೆ ಏನು ಅಂತ ಕೇಳ್ತುವ. ಅದಕ್ಕೆ ಹೋಗಿ ಅಪ್ಪ ವಿಚಾರಿಸ್ಕೊಂಡು ನಾವು ಯಾಕೂ ನಿನಗೆ ಬಂದು ಹೇಳ್ತೀವಿ ಅಂತ ಅಂದು ಕಣ್ಮಗ. ಅದಕ್ಕೆ ಕಣವ ಅಷ್ಟೇ. ಅದ್ನ ಹೇಳಕ್ಕೆ ನಿಮ್ಮ ಅತ್ತೆ ಹಿಂದು ಮುಂದೆ ನೋಡ್ತಾವಳೆ, ಏನು ಅನ್ಕೊಂಡದೋ ಏನೋ ಎಂತೋ ಅಂದ್ಬಿಟ್ಟು. ಅಷ್ಟು ಬಿಟ್ರೆ ಏನು ಇಲ್ಲ ಕಣ್ಮಗ. ಅಯ್ಯೋ ಅತ್ತೆ, ನನಗೆ ಯಾವ ಮದುವೆನೂ ಬೇಡ ಏನು ಬೇಡ ಕಣತ್ತೆ. ಹೆಂಗೋ ನನ್ನ ಮಗಿನ ನೋಡ್ಕೊಂಡು ಕಾಲ ಕಳ್ಕೊ ಹೋಯ್ತೀನಿ. ಅಯ್ಯೋ ಮಗ, ಹಂಗನ್ಬೇಡ ಕಣವ, ಇನ್ನೂ ಚಿಕ್ಕ ವಯಸ್ಸು ನಿನಗೆ. ಏನು ಜೀವನ ಅಂದರೆ ಸುಲಭ ಅಲ್ಲ ಕಣ್ಮಗ. ಇವತ್ತೇನೋ ವಾಪಸ್ ಸತ್ಯಾಗವ್ರೆ ನೋಡ್ಕೋತಾರೆ, ನಾಳೆ ದಿವಸಕ್ಕೆ ನೀನು ನೋಡ್ಕೊಳ್ಳೋರು ಯಾರಿದಾರು ಹೇಳ್ತೀಯಲ್ಲ ನೀನು. ಇವತ್ತೊಂದು ಕಾಲದಲ್ಲಿ ಹೆಣ್ಮಕ್ಳು ಜೀವನ ಭಾಳ ಕಷ್ಟ ಕಣ್ಮಗ, ಸುಲಭ ಅಲ್ಲ, ಭಾಳ ಕಷ್ಟ ಅದೇ ಗೊತ್ತಾ? ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಇವತ್ತಿನ ಕಾಲದಲ್ಲಿ ಒಂಟಿ ಹೆಣ್ಣು ಜೀವನ ಮಾಡಬೇಕು ಅಂದರೆ ಭಾಳ ಕಷ್ಟವ. ನನ್ನ ಗಂಡ ಪೆದ್ದಾಗಿರೋದಕ್ಕೆ ನನಗೆ ಯಾವ್ಯಾವ ಥರ ಕಿರುಕುಳವ, ಸ್ವಂತ ಭಾವನೆ ನನ್ನ ನೆಮ್ಮದಿ ಕೊಡ್ನಿಲ್ಲ ನನಗೆ ಗೊತ್ತಾ? ಮನೆ ಒಳಗೆ ಅಷ್ಟೊಂದು ಕಿರುಕುಳ ಕೊಡ್ತಿದ್ದ. ಹಂಗೆ ಒಂಟಿ ಹೆಣ್ಗಳು ಜೀವನ ಮಾಡೋದು ಹೆಣ್ಮಕ್ಳು ಭಾಳ ಕಷ್ಟವ. ನನ್ನ ಮಾತು ಕೇಳು ನೀನು. ಒಳ್ಳೆ ಹುಡುಗನಂತೆ, ಭಾಳ ಒಳ್ಳೆ ಹುಡುಗ ಅಂತ ಹಂಗಂದಿದ್ಕೆ ನೋಡದ ಕೇಳಿ ನೋಡಿ ಒಪ್ಕೊಂಡ್ರೆ ಮಾಡೋಕ್ಕಾಯ್ತದೆ, ಬೇಕಾದ್ರೆ ನಾವು ಹೇಳ್ಬಿಟ್ಟು ಮಾಡಿಸ್ತೀವಿ ಮದುವೆ ಅಂತ ಅಂದ್ರುವ. ನಮಗೆ ಪಾಪ ನೀನು ಒಬ್ಳು, ಈಗ ನಿಮ್ಮ ಅಕ್ಕನಿಗೂ ನೆಮ್ಮದಿ ಇಲ್ಲ ಅಲ್ಲಿ, ನನ್ನ ತಂಗಿ ಬಾಳ ಹಿಂಗೆ ಆಯ್ತಲ್ಲ ಅಂತ ನಮಗೂ ನೆಮ್ಮದಿ ಇಲ್ಲ ಕಣ್ಮಗ, ನಮಗೂ ಬೇಜಾರಾಯ್ತದೆ, ಹಿಂಗೆ ಆಯ್ತಲ್ಲ ಈ ಚಿಕ್ಕ ವಯಸ್ಸಿಗೆ ಅಂದ್ಬಿಟ್ಟು ನಮಗೂ ಅಷ್ಟೊಂದು ಬೇಜಾರಾಯ್ತದೆವ. ಅದಕ್ಕೆ ಕಣ್ಮಗ ಇನ್ನೇನು ಇಲ್ಲ, ನೀನು ಒಪ್ಕೊಂಡು ಮದುವೆ ಆದರೆ ಹೆಂಗೋ ನಿನ್ನ ಜೀವನನೇ ಸರಿ ಆಯ್ತದೆ, ನಿಮ್ಮ ಅವ್ವ ಅಪ್ಪನಿಗಿರೋ ಏತ್ನೇನು ಕಮ್ಮಿ ಆಯ್ತದೆ. ಈಗ ಅವ್ರ ಮೇಲೆ ಭಾರವಾಗಿದೆಯೇ, ಭಾರ ಕಳ್ಕೊಂಡಂಗೆ ಆಯ್ತದೆ, ಸಾಯಂಕಾಲದಲ್ಲಿ ನಿಮ್ಮದೇಗೆ ಜೀವ ಬಿಡ್ತಾರೆ. ಸುಮ್ಮನೆ ನೀನು ಒಪ್ಕೊಂಡು ಆಗದ್ ಕಲಿ, ನೀನು ಏನೂ ಹಾಕಿಲ್ಲ. ಅಯ್ಯೋ ಅತೆ ಸುಮ್ಕಿರಿ, ಇವನ್ ಮದುವೆಯಾಗಿ ಎಷ್ಟು ಮಟ್ಟಿಗೆ ನಾನು ಅನ್ಭವಿಸಿರೋ ಸಾಕಾಯ್ಕಿಲ್ವತ್ತೆ, ಇನ್ನು ಎಷ್ಟು ಅಂತ ಅನ್ಭೋಸನೆ. ಪ್ರೀತಿ ಸುಟ್ಟು ಮದುವೆ ಆಗ್ಬಿಟ್ಟು ಅವನಿಂದ ನಾನು ಅನುಭವಿಸಿದ್ದು ಅಷ್ಟಿಷ್ಟಲ್ಲ ನಿಮಗೆ ಗೊತ್ತು ನಾನು ಎಷ್ಟು ಕಷ್ಟಪಟ್ಟಿವ್ನಿ ಅಂತ. ತಿರ್ಗಾ ಇನ್ನೊಬ್ಬನ ಮದುವೆಯಾಗಿ ಅವ್ನು ಕೂಡ ನಾನು ಕಷ್ಟಪಡೋಕ್ಕೆ ನನಗೆ ಬೇಡ ಕಣತೆ, ನನಗೆ ಯಾವ ಮದುವೆನೂ ಬೇಡ ಏನು ಬೇಡ, ನನ್ನ ಮಗಿನ ಸಾಕೊಂಡಿರ್ತೀನಿ. ಬರೋನು ಇನ್ನೊಬ್ಬ ಮದುವೆವಾಗನು ಅವನು ನನ್ನ ಮಗ ಅಂತ ಅದನ್ನ ನೋಡ್ಕೊಂಡಂಗೆ ಆಯ್ತಾ. ನನ್ನ ಸುಖಕ್ಕೋಸ್ಕರ ಮಗಿನ ಜೀವನ ಹಾಳು ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ ಕಣತೆ, ನನಗೆ ನಿಜವಾಗ್ಲೂ ನನ್ನ ಮಗಿನೇ ನನ್ನ ಪ್ರಪಂಚ, ಅದನ್ನ ಸಾಕೊಂಡು ನಾನು ಹೋಯ್ತೀನಿ. ನಾವು ಮಾಡೋ ತಪ್ಪುಗಳಿಗೆ ಮಕ್ಳುಗಳು ಶಿಕ್ಷೆ ಅನ್ಭವಿಸೋದು ಬೇಡ. ಯಾವತ್ತು ಬೇರೆ ಬೇರೆನೇ ಹೊರ್ತು ಆ ಮಗಿಗೆ ತಂದೆ ಸ್ಥಾನ ಕೊಡೋಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ನನ್ನ ಮಗಿನ ಬಿಟ್ಬಿಟ್ಟು ನಾನು ಇರೋಕ್ಕೂ ಶಕ್ತಿ ಇಲ್ಲ ನನಗೆ. ಯಾಕಂದ್ರೆ ಮಗ ಅವೆಲ್ಲ ಮಿಟ್ಟ ಮಾಡ್ದಾನೆ ನಾವು. ಈಗ ನಿನ್ನ ಮಾತ್ರ ಮದುವೆ ಮಾಡ್ಕಳಿಸ್ಬಿಟ್ಟು ಆ ಮಗ 5 ತಿಂಗಳು ಮಗಿನ ಇಲ್ಲೇ ಬಿಟ್ಬಿಟ್ಟು ಹೋಗು, ನಿಮ್ಮ ಅವ್ವನ್ ಬಿಟ್ಬಿಟ್ಟು ಹೋಗು ಅಂತ ನಾವು ಹೇಳ್ತಿದ್ವಾ ಬೇರೆ ಮಾಡ್ಬಿಡಕ್ಕೆ? ಅವೆಲ್ಲ ಇಲ್ಲ, ಮಾತಾಡ್ತೀವಿ. ಈಗ 5 ತಿಂಗಳು ಮಗ ಆಗದೆ ಅದನ್ನು ನೀವು ಅಚ್ಚುಕಟ್ಟಾಗಿ ನೋಡ್ಕೋತೀವಿ ಅನ್ನೋದಿದ್ರು ಮಾತ್ರ ಮದುವೆ ಮಾಡ್ತೀವಿ, ಇಲ್ಲ ಮಾಡೋಕ್ಕಿಲ್ಲ ಅನ್ನೋದನ್ನ ಎಲ್ಲ ನಾವು ಮಿಟ್ಟ ಮಾಡ್ಕೊಂಡೆಯ ನಾವು ಮದುವೆ ಮಾಡೋದು. ಬಂದ್ಬಿಟ್ರು ಅಂದ್ಬಿಟ್ಟು ನೀನು ಮದುವೆ ಮಾಡಿ ಕಳಿಸ್ಬಿಟ್ಟು ಆ ಮಗಿನ ತಬ್ಲಿ ಮಾಡ್ಬಿಟ್ಟವ ನಾವು, ಹಂಗಾರೆ ನಮಗೇನಿಲ್ವಾ? ಓ ನೀನು ಸರಿಯಾಗಿ ಹೇಳ್ತಾ ಇದ್ದಿ, ನಿನಗಿಂತ ಹೆಚ್ಚಾಗಿ ಆ ಮಗಿನ ಮೇಲೆ ನಮಗೆ ಜಾಸ್ತಿ ದಿಗ್ಲು ಕಣವ. ನಾವೇನು ಮಗಿನ ಮೇಲೆ ನಮಗೆ ನಾಯ್ಕಿಲ್ವ ಮಗಿನ ಕಂಡ್ರೆ? ಏನೋ ಜೀವನ ಚೆನ್ನಾಗಿರ್ತದೆ, ಅಚ್ಚುಕಟ್ಟಾಗಿ ನೋಡ್ಕೋತಾರೆ, ಒಳ್ಳೆ ಹುಡುಗನಂತೆ, ಅವನಿಗೂ ಅರ್ಥ ಆಗದೆ, ಕಷ್ಟ ಸುಖ ಏನು ಅಂತ ಅವನಿಗೂ ಗೊತ್ತಾಗದೆ, ಎರ್ತಿ ತಿನ್ಕೊಂಡವನೇ ಅವನು ಚೆನ್ನಾಗಿ ನೋಡ್ಕತಾನೆ. ಸುಮ್ಮನೆ ನೀನು ಒಪ್ಕಣ ಆಗ ಮಗ. ಏನಾರ ಅಲ್ಲಿ ಕಣತೆ, ನಂಗೆ ನನ್ನ ಮಗಿನ ಬಿಟ್ಬಿಟ್ಟು ಇರೋಕೆ ಇಷ್ಟ ಇಲ್ಲ ಕಣತೆ. ನನ್ನ ಮಗಿಗೆ ಇನ್ಯಾರಿದ್ದರು ನಮ್ಮನ್ನು ಬಿಟ್ಟು ನನ್ನ ಬಿಟ್ಟು ಯಾರಿದ್ದಾರೆ ಹೇಳಿ? ಆ ಮಗಿಗೆ ನಾನೇ ಅಲ್ಲವ, ನನಗೆ ನನ್ನ ಮಗ ಅಲ್ಲವ. ಆಯಿತು, ಈಗ ನಾನು ಹೇಳ್ತೀನಿ ಕೇಳು ಮಗ. ನಾವೇನು ಅವ್ರು ಬಂದ ತಕ್ಷಣ ಮಾಡ್ಕೊಟ್ಟು ಕಳ್ಸ್ಬಿಡಕ್ಕಿಲ್ಲ, ಎಲ್ಲನೂ ಮಿಟ್ಟ ಮಾಡ್ಕೊಂಡು ಕುತ್ಕೊಂಡು ನೋಡಪ್ಪ ಹಿಂಗೊಂದು ಮಗ ಅದೇ ಅದನ್ನ ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಅಂದ್ಬಿಟ್ಟು ಅವ್ರು ಯಾರಿಗೋ ಅವ್ರ ಕಡೆ ಇರೋ ಅವ್ರ ಮನೆ ಇರೋರ್ಗೆ ಹೇಳಿ ಎಲ್ಲನೂ ಒಪ್ಪು ಸುಮ್ಮನೆ ತಾನು ಮದುವಾಗೋದು. ಈಗ ನೀನು ಸುಮ್ಮನೆ ನೀನು ಎಷ್ಟು ದಿವ್ಸಕ್ಕಂಟ ಅಂತ ಹಿಂಗಿರಕ್ಕಾದದ್ದು ಮಗ ನೀನು? ನಿನ್ನ ಒಪ್ಕೊ, ನೀನು ಸುಮ್ಮನೆ ನೀನು ತಲೆಗೆಡ್ಸ್ಕೊಬೇಡ. ಅದೇನಿದ್ರು ನಾವು ನಮ್ಗೆ ಗೊತ್ತಿಲ್ವಾ, ಎಲ್ಲನೂ ವಿಚಾರಿಸ್ಬಿಟ್ಟೆ ನಾವು ಕತೆ ಮಾತು ಮಾಡೋದು. ನಾವು ಮಾತು ಮದುವೆ ಏನು ಮಾಡಿದ್ರು ನಾವು ವಿಚಾರಿಸ್ಬಿಟ್ಟೆ ಮಾಡೋದು ನಾವು. ನೀನು ತಲೆಗೆಡ್ಸ್ಕೊಬೇಡ, ನೀನು ಒಪ್ಕೊಳ್ಳೋದು ಕಲಿ. ನೀನು ನಿನ್ನ ಮಗನೂ ಚೆನ್ನಾಗಿರ್ತದೆ, ನೀನು ಚೆನ್ನಾಗಿರ್ಬೋದು, ಅನುಕೂಲವಾಗಿದ್ದಾರಂತೆ ಮನೆ ಕಡೆ. ಆಯಿತಾ, ಹೆಂಗೋ ಕಡೆ ಸೇರ್ಕೋಬೋದು. ಸುಮ್ಮನೆ ನೀನು ಒಪ್ಕೊಳ್ಳೋದು ಕಲಿಗ ನೀನು. ಏನು ಅತ್ತೆ, ನನಗೆ ಅದು ಏನು ಮಾಡಬೇಕು ಒಂದು ಗೊತ್ತಿಲ್ಲ. ಇಲ್ಲಿ ಗಂಟು ನೀವು ನಮ್ಗೆ ಒಳ್ಳೇದನ್ನೇ ಬಯಸ್ಕೊ ಬಂದಿದ್ದೀರಿ, ನೀವು ಹೆಂಗೆ ಹೇಳ್ತೀರೋ ಅಂತ ಕೇಳ್ತೀನಿ ನಾನು. ಒಟ್ಟಿಗೆ ಯಾವುದೇ ಕಾರಣಕ್ಕೂ ನನ್ನ ಮಗಿನ ನಾನು ದೂರ ಮಾಡ್ಕೊಳಕ್ಕೆ ಆಯ್ಕಿಲ್ಲ. ನಾನು ನನ್ನ ಮಗ ನನ್ನ ಜೊತೆಲೇ ಇರಬೇಕು ನಾನು. ಅಲಕಲೆ ನಾವು ಒಪ್ಪುಟವ ಮಗಿನ ದೂರ ಮಾಡಕ್ಕೆ, ಅದೊಳ್ಳೆ ಸರಿಯಪ್ಪ. ಹ್ಞೂ, ಅದೇನೋ ಅಂತಿದ್ರಂತೆ ಮಗಿನ ದೂರ ಮಾಡಕ್ಕೆ, ಅದು ಯಾವ ಕರ್ಮ ನಾವು ಅನ್ಬೋಸವ. ಮಗಿನೂ ನೀನು ದೂರ ಮಾಡಕ್ಕೆ ನಾವು ಒಪ್ಪುಟವ ಸುಲಭಾಗಿ. ಏನೋ ನಿಮ್ಗೆ ಗೊತ್ತು, ಏನೋ ಒಳ್ಳೇದು ಕೆಟ್ಟದೆಲ್ಲ ಬಾ ಯತ್ನೆ ಮಾಡಕ್ಕೆ. ನಮ್ಗೆ ಇನ್ಯಾರಿದ್ದಾರೆ ನಿಮ್ಮ ಬುಟ್ಟಿ, ನಿಮ್ಗೆ ಹೆಂಗೆ ಅನಿಸ್ತದಂಗೆ ಮಾಡಿ ಅತ್ತೆ. ಆಯಿತು ಆಯ್ತಾ, ಏನೋ ಒಂದು ನೋಡದ ಒಳ್ಳೇದಾದ್ರೆ ಹಾಗೆ ಬಿಡ್ಲಿ. ಹಾಂ ಸರಿ ಅತ್ತೆ, ನೀವು ಹೆಂಗೆ ಹೇಳ್ತೀರೋ ಹಂಗೆ. ಏನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ?
ಅಯ್ಯೋ ಪಾಪ, ಮದುವಾಗಿ 2 ತಿಂಗಳು 3 ತಿಂಗಳು ನ್ಯಾಯವಾಗಿ ನೋಡ್ಕೊಳ್ಳಿಲ್ಲ ಮುಂಡೆ ಮಗ ಅವನು. ಬರೀ ಕಿರುಕುಳ ಕೊಟ್ಟ, ಬರೀ ಅನುಮಾನ ಪಟ್ಕೊಂಡು ಇರೋ ಗಂಟ್ಲು ನೆಮ್ಮದಿಲ್ದಾಗ ಮಾಡ್ದ. ಅವನೇನೋ ಕಣ್ಣು ಮರೆಗೆ ಹೊಂಟೋದ. ಮಗ ಸಣ್ಣದು, ಇನ್ನೂ 5 ತಿಂಗಳು ಮಗ. ಅದನ್ನ ಕಟ್ಕೊಂಡು ಏನು ಇವತ್ತೇ ಮುಗ್ದೋದ, ನಾಳೆಗೆ ಮುಗ್ದೋದ ಜೀವನ? ಇನ್ನು ಎಲ್ಲಿ ಗಂಟ ಜೀವನ ಹೋಗ್ಬೇಕು? ಆ ಒಂಟಿ ಹೆಣ್ಮಕ್ಳು ಜೀವನ ಮಾಡೋದು ಭಾಳ ಕಷ್ಟ. ಅದಕ್ಕೆ ನಮ್ಮ ಜಯಲಕ್ಷ್ಮಿ ಗಂಡ ಹುಡುಗ ಒಳ್ಳೇದು ಅಂತ ಅಂದವ್ರೆ. ನೋಡದ, ಇವಳು ಹೆಂಗೋ ಒಂಚೂರ ಒಪ್ಪಿಗೆ ಅನ್ನೋ ಮಟ್ಟ ಕಾಣ್ತದೆ. ನೋಡದ, ವಿಚಾರಿಸದ ಹುಡುಗ ಹೆಂಗೆ ಏನು ಅಂತ. ಇವತ್ತು ಎಡ್ಗಿರಂಗೆ ತಿರ್ಗ ನಾಳೆಗೂ ನಾವು ಎಡ್ಗಕ್ಕಾಕಿಲ್ಲ ಜೀವನವ, ಅಲ್ವಾ? ಹೆಣ್ಣಿಗೆ ಪಾಪ ಇಲ್ಲಿ ಗಂಟ್ಲು ನೆಮ್ಮದಿ ಇಲ್ಲ, ಇನ್ನು ಮುಂದೆ ಕಾರ ನೆಮ್ಮದಿ ಸಿಗೋಂಥ ಕೆಲಸ ಮಾಡಬೇಕು. ನೋಡದ, ನಮ್ಮ ಮಾತು ಮೇಲೆ ನಂಬಿಕೆ ಕೊಟ್ಟೆ ಹೆಣ್ಣು ಒಪ್ಕೊಂಡದೆ. ಮುಂದೆ ಒಳ್ಳೆ ನೋಡದ, ಅವ್ರ ಗುಣ ಮನೆನ ವಿಚಾರಿಸದ. ಹೆಂಗ ಒಳ್ಳೇದಾಗಲಿ ಪಾಪ, ಅಲ್ವಪ್ಪ? ಸರಿ, ಮತ್ತೆ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.